ಮದ್ದೂರು ಪಟ್ಟಣದ ವ್ಯಾಪ್ತಿಯಲ್ಲಿ ಅನಧಿಕೃತ ಲೇಔಟ್ಗಳಿಗೆ ಕಡಿವಾಣ ಹಾಕಲು ಚಿಂತಿಸಲಾಗಿದೆ. ಇಂತಹ ಲೇಔಟ್ಗಳನ್ನು ಸಾರ್ವಜನಿಕರು ಯಾವುದೇ ನಿವೇಶನಗಳನ್ನು ಖರೀದಿ ಮಾಡದಂತೆ ಶಾಸಕ ಕೆ.ಎಂ.ಉದಯ್ ಎಚ್ಚರಿಸಿದರು. ತಾಲೂಕಿನ ಕೆ ಹೊನ್ನಲಗೆರೆ ಗ್ರಾಮದಲ್ಲಿ ಸುಮಾರು ಆರು ಕೋಟಿ ವೆಚ್ಚದಲ್ಲಿ ರಸ್ತೆ ಮರು ಡಾಂಬರೀಕರಣ ಕಾಮಗಾರಿಗೆ ಚಾಲನೆ ನೀಡಿ ಮಾತನಾಡಿ, ರಾಜ್ಯದಲ್ಲಿ ಹೊಸ ಅನಧಿಕೃತ ಬಡಾವಣೆಗಳ ನಿವೇಶನಗಳಿಗೆ ಯಾವುದೇ ಕಾರಣಕ್ಕೂ ಖಾತೆ ಮಾಡದಂತೆ ಸರ್ಕಾರ ಆದೇಶ ಹೊರಡಿಸಿದೆ ಎಂದರು. ಪಟ್ಟಣದಲ್ಲಿ ಅನಧಿಕೃತ ಲೇಔಟ್ಗಳಿಗೆ ಕಡಿವಾಣ ಹಾಕಲು ತೀರ್ಮಾನಿಸಲಾಗಿದೆ. ಸಾರ್ವಜನಿಕರು ಅಂತಹ ನಿವೇಶನಗಳನ್ನು ಖರೀದಿ ಮಾಡಬಾರದು. ಒಂದು ವೇಳೆ ಸಾರ್ವಜನಿಕರು ಅನಧಿಕೃತ ನಿವೇಶನಗಳನ್ನು ಖರೀದಿ ಮಾಡದೇ ಆದರೆ ಪುರಸಭೆಯಿಂದ ಯಾವುದೇ ಮೂಲ ಸೌಲಭ್ಯ ದೊರಕೋದಿಲ್ಲ ಅಂತ ತಿಳಿಸಿದರು. ಒಂದು ವೇಳೆ ಸಾರ್ವಜನಿಕರು ಅನಧಿಕೃತ ನಿವೇಶನಗಳನ್ನು ಖರೀದಿ ಮಾಡಿದ್ದೇ ಆದರೆ ಪುರಸಭೆಯಿಂದ ಯಾವುದೇ ಮೂಲ ಸೌಲಭ್ಯ ದೊರಕೋದಿಲ್ಲ ಅಂತ ತಿಳಿಸಿದರು.
ಮಾಡ್ತೀರಾ? ಮೂಲಭೂತ ಇರೋದಕ್ಕೆ ಮೂಲಭೂತ ಸೌಲಭ್ಯ ಕಲ್ಪಿಸೋಕ್ಕಾಗ್ತಾ ಇಲ್ಲ.
ಯಾವುದಕ್ಕೆ? ಈಗ ಇಲ್ಲಿಗಲ್ಲು ಯಾವುದು ಯಾವತ್ತೂ ಇಲ್ಲಿಗಲ್ಲೇ. ಇಲ್ಲಿಗಲ್ಗೆ ನಾವೇನು ಮಾಡೋಕ್ಕೆ ಬರಲ್ಲ. ಜನರು ಬುದ್ಧಿವಂತರಾಗಬೇಕು. ಇಲ್ಲಿಗಲ್ ಲೇಔಟಲ್ಲಿ ಸೈಟ್ಗಳನ್ನ ತಗೋಬಾರ್ದು, ಯಾಕಂದರೆ ಯಾವುದೇ ಸವಲತ್ತು ಸಿಕ್ಕಲ್ಲ. ಈಗ ನಾವು ಏನು ಬಿ ಎಮ್ I C ಪಿಯಿಂದ ತೊಡಕಿದೆ ಪುರಸಭೆ ವ್ಯಾಪ್ತಿಲಿ, ಅದನ್ನು ತೆಗೆಯೋಕ್ಕೆ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಸ್ವಲ್ಪ ಅದು ಕಾನೂನು ತೊಡಕು ಜಾಸ್ತಿ ಇರೋದ್ರಿಂದ ಸ್ವಲ್ಪ ಟೈಮ್ ತೊಗೊಳ್ತಾ ಇದೆ. ಅದನ್ನು ತೆಗೆದ್ಮೇಲೆ ಬಹುಶಃ ಎಲ್ಲ ಪ್ಲಾನು ಇಲ್ಲೇ ಅಪ್ರೂವಲ್ ಆಗ್ತವೆ. ಅಲ್ಲಿವರೆಗೆ ಸ್ವಲ್ಪ ಇಂಥ ಇಲ್ಲಿಗಲ್ ಲೇಔಟ್ಗಳು ಎದ್ದೇಳ್ತವೆ.
ಸರ್, ಹೈಕೋರ್ಟು ಕುಮಾರಸ್ವಾಮಿ ಮತ್ತು ಡಿ ಸಿ ತಮ್ಮಣ್ಣ ಇದಕ್ಕೆ ಒಂದು ಆದೇಶ ಮಾಡಿದೆ.
ಏನಂತ?
ಇಲ್ಲಿಗಲ್ ಇದನ್ನು ನೀವು ಕ್ರಮ ತೆಗೆ ಒತ್ತುವರಿ ಕ್ರಮ ತೆಗೆದುಕೊಳ್ಳದೆ ಹೋದರೆ ನಿಮ್ಮನ್ನು ಜೈಲಿಗೆ ಕಳಿಸ್ತೀವಿ ಅಂತ ಹೈಕೋರ್ಟ್.
ಕಳಿಸ್ಲಿ ಬಿಡಿ. ತಪ್ಪು ಉಪ್ಪು ತಿಂದವ್ರು ನೀರು ಕುಡಿತಾರೆ.
ನಿಮ್ಮ ಪ್ರತಿಕ್ರಿಯೆ ಏನು ಹೇಳ್ತೀರಿ?
ತಪ್ಪು ಮಾಡ್ದವ್ನು ಶಿಕ್ಷೆ ಅನುಭವಿಸ್ಲೇಬೇಕು. ಅದು ಯಾರೂ ತಪ್ಪಿಸ್ಕೋಕ್ಕಾಗಲ್ಲ.